ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, ಆವಾಸ ಕ್ರಿಯೇಷನ್ಸಿಂದ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಎಲ್ಲರಲ್ಲೂ ಕ್ಷಮೆ ಕೇಳ್ತೀನಿ. ಏನಪ್ಪ ಅಂದರೆ, ಸುಮಾರು ಜನ ನಿನ್ನೆ ರಾತ್ರಿಯಿಂದ ಕಮೆಂಟ್ ಮಾಡ್ತಾ ಇದ್ದೀರ, Instagram ಲ್ಲಿ ಮೆಸೇಜ್ ಮಾಡ್ತಾ ಇದ್ದೀರ. ಯಾರ್ದನ್ನು ನೋಡೋಕ್ಕಾಗಲಿಲ್ಲ ಅಂತಲ್ಲ, ನೋಡಲಿಲ್ಲ, ಆಯಿತಾ? ಯಾಕಂದರೆ Update ಬರಲಿ, Update ಬರಲಿ, Update ಬರಲಿ ಅಂತ ವೆಯ್ಟ್ ಮಾಡಿದ್ದಾಯಿತು. ಈ ವಿಷಯ ಹೇಳಕ್ಕೆ ಬೇಜಾರಾಗುತ್ತೆ. ಇವತ್ತಿನ ವಿಡಿಯೋ ಮಾಡ್ತಾರೋ ಉದ್ದೇಶ ಕೂಡ ಅದೇ. ಏನು, Mysore University PG admission date unofficially ಮುಂದೆ ಹೋಗಿಲ್ಲ, ಆಯಿತಾ? ಇನ್ನು ಇವತ್ತು ಟೈಮ್ ಇದೆ, ಅವರು ನಾಳೆ ಬೇಕಾದರೂ ಪೋಸ್ಟ್ಪೋನ್ ಆಯಿತು ಅಂತ ಬಿಡ್ಬೋದು, ಹೋಪ್ ಆಗಲಿ. ಬಟ್ ಇಲ್ಲಿವರೆಗೂ ಬಂದಿರೋ ಮಾಹಿತಿ ಪ್ರಕಾರ ಡೇಟ್ ಎಕ್ಸ್ಟೆಂಡ್ ಆಗಿಲ್ಲ. ಸುಮಾರು ಜನ ಫೋನ್ ಮಾಡಿದ್ದೀರಾ, ನೂರಾರು ಜನ ಫೋನ್ ಮಾಡಿದ್ದೀರಾ, ಪೋಸ್ಟ್ಪೋನ್ ಆಗಿ, ಪೋಸ್ಟ್ಪೋನ್ ಆಯಿತಾ, ಪೋಸ್ಟ್ಪೋನ್ ಮಾಡಿದ್ರ ಮಾಡಿದ್ರ ಮಾಡಿದ್ರ, ನಮ್ಗೆ ಹಿಂಗಾಗಿದೆ ಅಂತ ಸುಮಾರು ಜನ ಫೋನ್ ಮಾಡಿದ್ದೀರಾ. ಬಟ್ ಅವ್ರು ಏನು ರೆಸ್ಪಾನ್ಸ್ ಮಾಡಿದ್ದಾರೆ ಅಂದರೆ, ಇಲ್ಲ, ನಮ್ಮ ಗೌರ್ಮೆಂಟಿಂದ ಆರ್ಡ್ರು ಬಂದಿದೆ, ಇಷ್ಟೇ ಇರೋದು. ಇವತ್ತು ರಾತ್ರಿ 8 ಗಂಟೆಗೆ ವೆಬ್ಸೈಟ್ ಕ್ಲೋಸ್ ಆಗುತ್ತೆ. ಇನ್ನೇನೊಂದು 2ರಿಂದ 3 ಗಂಟೆ ಟೈಮ್ ಇರ್ಬೋದಷ್ಟೆ. ಏನು ರಿಸಲ್ಟ್ ಬಂದಿರೋರು ಅಪ್ಲೈ ಮಾಡಿ, ಇಲ್ಲ ಅಂದರೆ ಮಾಡಬೇಡಿ, ಅದನ್ನೆಲ್ಲ ನಮಗೆ ಗೊತ್ತಿಲ್ಲ. ಇವತ್ತು last date, ಇದನ್ನು ಮುಂದೆ ಹಾಕೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದಾರೆ. ಮುಂದೆ ಹಾಕೋದು ಡೌಟ್. ನೆನ್ನೆ ನಾನು ಇಷ್ಟು ಇದೇ ಟೈಮಲ್ಲಿ ಮುಂದೆ ಹಾಕ್ಬೋದು, ನಿನ್ನೆ ಬಂದಿದ್ದ ಸುದ್ದಿ ಮುಂದೆ ಹಾಕ್ಬೋದು ಅಂತಿತ್ತು. ಬಟ್ ಇವತ್ತು ಮುಂದೆ ಹಾಕಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಏನು ಮಾಡ್ಬೋದು? ಏನೂ ಮಾಡೋ ಚಾನ್ಸಸ್ ಇಲ್ಲ. ಮಾರ್ಕ್ಸ್ ಅಪ್ಲೋಡ್ ಮಾಡ್ಬೋದಾ? ಮಾರ್ಕ್ಸ್ ಅಪ್ಲೋಡ್ ಮಾಡ್ಬೋದಾ? 5 ಸೆಮ್ದೇ ಅಪ್ಲೋಡ್ ಮಾಡ್ತೀವಿ, ಅಷ್ಟರೊಳಗೆ ಏನಾರು ರಿಸಲ್ಟ್ ಬಂದರೆ ನೋಡ್ತೀವಿ ಅಂತ ಅನ್ನೋನೋರು ನಿಮಗೆ ಬಿಟ್ಟಿದ್ದು, ಆಯಿತಾ? ಮಾಡೋರು ಮಾಡಿ, ಖಂಡಿತ ಮಾಡಿ, ಒಳ್ಳೆ ವಿಷಯ ಅದು. ಮಾಡೋರು ಮಾಡಿ, ಅಷ್ಟರೊಳಗೆ ನಿಮ್ಮ ಯೂನಿವರ್ಸಿಟಿ ನಿಮ್ಮ ರಿಸಲ್ಟ್ಗಳಾದರೂ ಬಿಡಿಸ್ಕೊಬೋದೇನೋ, ಆಯಿತಾ? ಮಾಡೋರು 5 ಸೆಮ್ವರೆಗೂ ಮಾಡಿ, ಏನು ತೊಂದರೆ ಆಗುತ್ತೋ ತೊಂದರೆ ಆಗಲ್ವೋ ಅದ್ರ ಬಗ್ಗೆ ಅವ್ರು ಏನೂ ಮಾಹಿತಿ ಕೊಟ್ಟಿಲ್ಲ. ಮಾಡೋರು ಮಾಡಿ, ಇವತ್ತು 8 ಗಂಟೆಗೆ ತನಕ ಟೈಮ್ ಇದೆ, ಮಾಡಿ ಸಬ್ಮಿಟ್ ಕೊಡಿ. ಸಬ್ಮಿಟ್ ತೊಗೊಂಡ್ರೆ ಬೇಕಾದ್ರೆ ಆಮೇಲೆ ನಿಮ್ಮ ಮಾರ್ಕ್ಸ್ ಕಾರ್ಡ್ನ ಅಡ್ಮಿಷನ್ ಟೈಮಲ್ಲಿ ಅಷ್ಟರಲ್ಲಿ ಸುಮಾರು ಜನದ ರಿಸಲ್ಟ್ ಕೂಡ ಬಂದಿರುತ್ತೆ, ಮಾಡಿ, ಏನು ತೊಂದರೆ ಇಲ್ಲ. ಅದಾದಮೇಲೆ ಇನ್ನೂ ನಮ್ಮದು 5th 6th ಬಂದಿಲ್ಲ, ಇವಾಗ ಎಕ್ಸಾಮ್ ನಡೀತಾ ಇದೆ, ಏನು ಮಾಡೋದು ಅನ್ನೋರು ತುಂಬ ಕಷ್ಟ, ಏನು ಮಾಡೋಬೋದು ಅಂತ ಗೊತ್ತಾಗ್ತಾ ಇಲ್ಲ. ಹಾಗಿದ್ರೆ ನಮ್ಮ 1100 ರೂಪಾಯಿ 2200 ರೂಪಾಯಿ ಎಲ್ಲೋಯ್ತು? ಮೊದಲೇ ಹೇಳ್ಬೋದಿತ್ತಲ್ವಾ? ಆ ಕ್ವಶನ್ ನಿಮ್ಮಲ್ಲಿ ಬಂದೇ ಬರುತ್ತೆ. ಸುಮ್ಮನೆ ದುಡ್ಡು ವೇಸ್ಟ್ ಆಯಿತು, CET ಬಂದು ಬರೋದ್ವಿ, ಇದು ಸುಮಾರು ದುಡ್ಡು ವೇಸ್ಟ್ ಆಯಿತು ಅಂತ ನೀವು ಅನಿಸುತ್ತೆ. ಬಟ್ ಅದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ, ನನಗೆ ಆ ಪ್ರಶ್ನೆ ಉತ್ತರ ಗೊತ್ತಿಲ್ಲ, ಆಯಿತಾ? ಯಾಕಂದರೆ ಅದೊಂದು ದೊಡ್ಡ ಏನು ವಿದ್ಯಾಸಂಸ್ಥೆ ಮೈಸೂರು ಯೂನಿವರ್ಸಿಟಿ, ಸುಮಾರು ಜನಕ್ಕೆ ಬದುಕು ಕಟ್ಕೊಟ್ಟಿರೋವಂಥ ಸಂಸ್ಥೆ, ಆಯಿತಾ? ಇಡೀ ಮೈಸೂರು ಯೂನಿವರ್ಸಿಟಿ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಈ ರೀತಿ ಆಗಿರೋದು ಅಂತ ಅನ್ಕೋತೀನಿ. ನನಗೆ ಗೊತ್ತಿಲ್ಲ, ನಾನು ಅಷ್ಟೊಂದು ತಿಳಿದವನಲ್ಲ.
ಆಯಿತಾ? ಏನು ಇದು ಜಿಲ್ಲೆಗೆ ಒಂದೊಂದು ಯೂನಿವರ್ಸಿಟಿ ಆಗಿದ್ದಿದ್ರ ಕಾರಣ ಹೀಗಾಗ್ತಾ ಇದೆಯೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಇವತ್ತು ಬಂದಿರೋ ಅನ್ಅಫಿಷಿಯಲ್ ಸುದ್ದಿ ಪ್ರಕಾರ ಡೇಟ್ ಎಕ್ಸ್ಟೆಂಡ್ ಆಗಲ್ಲ. ಇವತ್ತು ರಾತ್ರಿ 8 ಗಂಟೆಗೆ, ಕರೆಕ್ಟಾಗಿ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ಇವತ್ತು ರಾತ್ರಿ 8 ಗಂಟೆಗೆ ವೆಬ್ಸೈಟ್ ಕ್ಲೋಸ್ ಆಗುತ್ತೆ. ನೀವು ಬೇಕಾದ್ರೆ UCMS ಅಲ್ಲ, ಸಾರಿ, ಯೂನಿವರ್ಸಿಟಿ ಆಫ್ ಮೈಸೂರು ಪೋರ್ಟಲಲ್ಲೂ ಹೋಗಿ ನೋಡಿದ್ರು ಕೂಡ ಅಲ್ಲೂ ಡಿಸ್ಪ್ಲೇ ಆಗ್ತದೆ, 8 ಗಂಟೆಗೆ ಪೋಸ್ಟ್ಪೋನ್ ಮಾಡ್ತೀವಿ, ಎಷ್ಟು 8 ಗಂಟೆಗೆ ಕ್ಲೋಸ್ ಮಾಡ್ತೀವಿ ಅಂತ. ಆಯಿತಾ? ಯಾರ್ಯಾರು ಅಪ್ಲೈ ಮಾಡಬೇಕು ಅಂದ್ಕೊಂಡಿದ್ದೀರಾ ಇವಾಗಲೇ ಅಪ್ಲೈ ಮಾಡಿ. ಯಾರ್ಯಾರು ಏನು ಮೈಸೂರು ಯೂನಿವರ್ಸಿಟಿಗೆ ಅಡ್ಮಿಷನ್ ಆಗಬೇಕು ಅಂತ ಅಂದ್ಕೊಂಡು ಕನಸಿಟ್ಕೊಂಡಿದ್ರಿ ನೋಡಿ, ಅಷ್ಟರೊಳಗೆ ರಿಸಲ್ಟ್ ಬರ್ಬೋದಾ? ನಿಮ್ಮ ಯೂನಿವರ್ಸಿಟಿಲಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ನಮ್ಮ ಯೂನಿವರ್ಸಿಟಿಲಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಏನಾಗುತ್ತೆ ಅನ್ನೋದೀಗ ಯಾರ ಕೈಲೂ ಇಲ್ಲ, ಆಯಿತಾ? ಅದಕ್ಕೋಸ್ಕರ ಬೇಜಾರಾಗ್ತದೆ, ನನಗಂತೂ ಸಖತ್ ಬೇಜಾರಾಗ್ತದೆ ಪರ್ಸ್ನಲಿ. ಈ ವಿಡಿಯೋ ಮಾಡಿ ಈ ವಿಡಿಯೋದಿಂದ ಸಿಂಪತಿ ಗಿಟ್ಟಿಸ್ಕೊಳ್ಳೋ ಉದ್ದೇಶ ನನಗೇನಿಲ್ಲ. ಆದರೆ ನಾನು ನೋಡ್ತಾ ಇರ್ತೀನಲ್ಲ ಪರ್ಸ್ನಲಿ, ಸುಮಾರು ಜನ ಮೆಸೇಜ್ ಮಾಡ್ತಾಯಿದ್ರು, ಲೈವಿಗೆ ಬರ್ತಾಯಿದ್ರು. ಇವತ್ತು ಸುಮಾರು ಜನ ಬೆಳಗ್ಗೆಯಿಂದ ಮೆಸೇಜ್ ಮಾಡಿದ್ದಾರೆ, ಬ್ರೋ ಹೇಳಿ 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 ಅಂತ. ಅವ್ರುಗಳ ಕಷ್ಟ, ಯಾಕಂದರೆ ಓದೋದು ಜೀವನ ನಡ್ಸೋಕ್ಕೋಸ್ಕರ, ಏನಾದ್ರು ಗುರಿ ಸಾಧಿಸೋಕ್ಕೋಸ್ಕರ ಮೈಸೂರು ಯೂನಿವರ್ಸಿಟಿಲಿ ಅವ್ರಿಗೆ ಬೇರೆ ಕಾಲೇಜಲ್ಲಿ ಎಲ್ಲೂ ಸೀಟ್ ಸಿಗಲ್ಲ ಅಂತಲ್ಲ, ಬಟ್ ಅವ್ರುಗಳು ಇಲ್ಲೇ ಓದಬೇಕು ಬ್ರೋ, ನಾನು ಇಲ್ಲೇ ಓದಬೇಕು ಅಂತ ಅವ್ರ ಆಸೆಗಳ ಕನಸುಗಳೆಲ್ಲ ನನ್ನ ಹತ್ರ ಸುಮಾರು ಜನ ಹೇಳ್ಕೊಟ್ಟಿದ್ದಾರೆ. ನಾನು ಸುಮಾರು ಜನಕ್ಕೆ ನಂಬರ್ ಕೂಡ ಕೊಟ್ಟಿದ್ದೆ. ಅವ್ರುಗಳು ಫೋನ್ ಮಾಡಿ 9:30, 10 ಗಂಟೆ, 10:30 ರಾತ್ರಿಲೆಲ್ಲ ಫೋನ್ ಮಾಡಿ, ಬ್ರೋ ಹೆಂಗೆ ಹಾಕೋದು ನಾನೇ ಸುಮಾರು ಜನಕ್ಕೆ ಅಪ್ಲೈ ಕೂಡ ಮಾಡಿಕೊಟ್ಟಿದ್ದೆ, ಆಯಿತಾ? ಅದಾದಮೇಲೆ ಹೆಂಗೆ ಹಾಕೋದು ಬ್ರೋ, ಏನಾದ್ರು ತಪ್ಪು ಏನಾಯಿತು ಏನು ಎಲ್ಲ ಅಪ್ಡೇಟ್ಸ್ಗಳೆಲ್ಲ 10:30 ರಾತ್ರಿಲೆಲ್ಲ ಫೋನ್ ಮಾಡಿ ಕೇಳ್ತಾಯಿದ್ರು, ನಾನು ಉತ್ತರ ಕೊಡ್ತಾಯಿದ್ದೆ. ಅವರುಗಳು ಈ ಕೊನೆ ಹಂತಕ್ಕೆ ಬಂದು ಕೊನೆ ಹಂತದಲ್ಲಿ CET first rank ತೊಗೊಂಡಿರೋರು ಇದ್ದಾರೆ. ನನಗೆ ಮೆಸೇಜ್ ಮಾಡೋದ್ರಲ್ಲಿ CET first rank, second rank ಸುಮಾರು ಜನ ಇದ್ದಾರೆ. ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ರ್ಯಾಂಕ್ ಮೇಲೆ ರ್ಯಾಂಕ್ ತೊಗೊಂಡಿರೋರು ಇದ್ದಾರೆ, ಆಯಿತಾ? ಅವ್ರಿಗೆ ಸೀಟು 100% ಫಸ್ಟ್ನೇ ಸೀಟೇ ಅವ್ರಿಗೆ ಸಿಗ್ತಾಯಿತ್ತು ಅನ್ನೋರು ಸುಮಾರು ಜನ ಇದ್ದಾರೆ. ಅಂಥವ್ರಿಗೆಲ್ಲ ಸೀಟ್ ಸಿಗುತ್ತಾ ಇಲ್ವಾ ಅಂತ ಇವಾಗ ಡೌಟಲ್ಲೇ ಇದೆ. ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ ಅನ್ನೋ ಉದ್ದೇಶಕ್ಕೆ ಹೇಳ್ತಾ ಇಲ್ಲ, ಪರ್ಸ್ನಲಿ ತುಂಬ ಬೇಜಾರಾಗ್ತಾ ಇದೆ, ಆಯಿತಾ? ಅವ್ರುಗಳಿಗೆ ನನ್ನ ಕಡೆಯಿಂದ ಕ್ಷಮೆನೂ ಕೂಡ ಕೇಳ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ನೋಡೋಣ ಇನ್ನೂ ಏನಾಗುತ್ತೆ ಅಂತ. ಮಾರ್ಕ್ಸ್ ಫಿಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮಾಡಿ, ಆಯಿತಾ? ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಕ್ಷಮೆ ಕೇಳ್ತಾ ಇದ್ದೀನಿ ಎಲ್ಲರಿಗೂ. Instagram ಲ್ಲಿ ಮತ್ತು ನಾನು Instagram ಪೇಜೇ ಓಪನ್ ಮಾಡಿಲ್ಲ, ನೋಡೋಕ್ಕೆ ಹೋಗಿಲ್ಲ, ಸಖತ್ ಬೇಜಾರಾಗಿ, ಆಯಿತಾ? ಅದಕ್ಕೋಸ್ಕರ ಎಲ್ಲರಿಗೂ ಸಾರಿ, ಯಾರ ಮೆಸೇಜ್ಗೂ ರಿಪ್ಲೈ ಮಾಡಿರಲಿಲ್ಲ, ಇವಾಗ ಮಾಡ್ತೀನಿ. ಯಾರೂ ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ, ಆಗೋದೆಲ್ಲ ಒಳ್ಳೇದಕ್ಕೆ, ಏನಾದರೂ ಒಳ್ಳೇದಾಗತ್ತೆ ಮುಂದೆ ಅಂತಲೇ ನೋಡೋಣ. ಹೋಪ್ ಅವಕಾಶ ಸಿಗಲಿ ಮೈಸೂರು ಯೂನಿವರ್ಸಿಟಿ ಕಡೆಯಿಂದಲೇ ನಾನು ಕೇಳ್ಕೊತೀನಿ, ಆಯಿತಾ?
ಅಷ್ಟೇ. ಇದೇ ರೀತಿ ಅದನ್ನು ಹೇಳೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಇದೇ ರೀತಿ ಯಾವುದೇ ಯೂನಿವರ್ಸಿಟಿ ಅಪ್ಡೇಟ್ಗಳು ಬೇಕಾದರೂ ನಮ್ಮ ಆವಾಸ ಕ್ರಿಯೇಷನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಂಪಿಟೇಟಿವ್ ಎಕ್ಸಾಮ್ ಬಗ್ಗೆ ಮುಂದೆ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ thank you.